ಅಡುಗೆ ಒಂದು ಮಾಡಿಬಿಟ್ರೆ ಆಮೇಲೆ ಇನ್ನೇನು ಕೆಲಸ ಇರೋಕ್ಕಿಲ್ಲ. ಇದೊಂದು ಅನ್ನ ಆದರೆ ಅತ್ಲಾಗೆ ನಾನು ಅಕ್ಕಂತ ಕುತ್ಕೊಂಡು ದೋಸೆ ಹೊತ್ತು ಮಾತಾಡ್ಬೋದು. ಅಡುಗೆ ಎಲ್ಲ ಪಟಾಪಟ ಮುಗಿಸ್ಬಿಟ್ಟೆ. ಅಕ್ಕಂತ ಮಾತಾಡೋದು ನನ್ನ ಖುಷಿಗೆ ಬೇಗ ಮಾಡಿಬಿಟ್ನೋ ಏನೋ ನೋಡೋಣ. ಎಲ್ಲ ಮುಗಿಸಿ ಇಟ್ಬಿಟ್ಟು ಊಟ ಆದಮೇಲಾದ್ರೂ ಸರಿ, ಇಲ್ಲ ಮುಂಚೆ ಆದರೂ ಸರಿ, ಕುತ್ಕೊಂಡು ಅಕ್ಕಂತ ಹೊಸಿ ಹೊತ್ತು ಮಾತಾಡಬೇಕು. ಏಸೊಂದು ದಿನ ಆಗೋಯ್ತು ಅವಳ್ತ ಮಾತಾಡಿ. ನಿಂಗಕ್ಕಂತ ಮಾತಾಡೋಣ ಅಂದರೆ ಅವಳಿಗೆ ನನ್ನ ಮಖ ಕಂಡ್ರೆ ಆಗೋಕ್ಕಿಲ್ಲ. ಅವಳಾಯಿತು, ಅವ್ವ ಆಯಿತು, ಅವಳು ಗೆಳತೀರಾಯ್ತು. ಅವಳು ಆರಾಮಾಗಿ ಊರೆಲ್ಲನೂ ಸುತ್ಕೊಂಬರ್ತಾಳೆ, ಏನು ಕೆಲಸ ಮಾಡೋಕ್ಕಿಲ್ಲ. ನಾನೆಲ್ಲ ಕೆಲಸ ಮಾಡಿದ್ರೂ ನಮ್ಮವ್ವ ನನ್ನ ಲೆಕ್ಕಕ್ಕೆ ಇಟ್ಕೊಳಕ್ಕಿಲ್ಲ. ನನಗೂ ಬೇಜಾರಾಯ್ತದೆ, ಯಾರ ತ ಹೇಳ್ಕೊಳ್ಳೋಣ. ಗೌರಿ, ಅಡುಗೆ ಆಯ್ತೇನೆ? ನನಗೆ ಅವಾಗಿಂದ ಹೊಟ್ಟೆ ಹಸಿತಾ ಕೂತೈತೆ. ಬೇಗ ಬೇಗ ಊಟ ಮಾಡೋಣ ಅಂದ್ರೆ ಇನ್ನೂ ಮಾಡುತ್ತಲೇ ಇದೀಯೇ, ಎಷ್ಟೊತ್ತಾಯ್ತದೆ? ಆಗಲೇ ಬಂದು ಇವತ್ತು ಬೇಗನೆ ಮಾಡ್ತಾ ಇದ್ದೀನಿ, ಆದರೂ ಏನಾರ ಒಂದು ಹುಡುಕ ಬರ್ತಾಳೆ ನನಗೆ ಜಗಳ ಆಡೋಕ್ಕೆ, ಬೈಯೋಕ್ಕೆ ಏನಾರ ಒಂದು ಕಾರಣ ಹುಡುಕ ಬರ್ತಾಳೆ. ಅನ್ನ ಮಾಡ್ತೇವನಿ ಕನಕ, ಇನ್ನೇನು ಅನ್ನ ಒಂದಾದರೆ ಆಯಿತು, ಊಟ ಕೊಡೋದೆಯ. ಇನ್ನು ಈಗ ಅನ್ನ ಮಾಡ್ತಾ ಇದೀಯಾ? ನಾನು ಅವಾಗಿಂದ ಒಟ್ಟಸಿ ಒಟ್ಟಸಿ ಅಂತ ಒದ್ದಾಡ್ತಾ ಇವನಿ. ಏನು ಅಡುಗೆ ಪಟಾಪಟನ್ ಮಾಡೋಣ ಅನ್ನಕ್ಕಿಲ್ಲ, ಒಂದಿನೆಲ್ಲ ಮಾಡ್ತೀಯ, ಬಿರ್ಬಿರ್ನ ಮಾಡು. ಹ್ಞೂ ಸರಿ ಕನಕ, ಆಯಿತು, ನೀನು ಹೋಗಿರು, ಬಂದೆ ಪಟ್ಟಿನ ತಗೊಂಬಂದ್ಬಿಡ್ತೀನಿ ಮಾಡ್ಕೊಂಡು. ಹ್ಞೂ ಸರಿ, ಬೇಗ ಬೇಗ ಮಾಡ್ಕೊಂಡು ತಗೊಂಬ, ಹೊಟ್ಟೆ ಹಸಿತಾ ಕೂತೈತೆ. ಅಲ್ಲ, ಬರಗಾಲ ಬಂದ್ಮೇಕೆ ಮನೇಲಿ ಸಾಮಾನೇ ಇಲ್ಲ. ನಾವೇ ಅವ್ರವ್ರ ಮನೆ ಇಸ್ಕೊಬಂದು ಮಾಡ್ತಾ ಇದೀವಿ. ಅಕ್ಕ ಬಂದವಳೆ ಅಂತ ಏನಾರಿ ಬೇಸವಳೆ ನೋಡು. ದಿನಾವ ಬರೀ ಅನ್ನ ಗಂಜಿ ಸಾರು ಇಟ್ರಾಗೆ ಆಯ್ತಿತ್ತು ನಮ್ಮ ಮನೆಯಲ್ಲಿ. ಇವತ್ತು ನೋಡು ಏನೇನು ಮಾಡಿಟ್ಟವಳೆ, ಅದು ಈರ್ ಜಲ್ದಿ ಮಾಡವಳೆ. ಓಹೋ, ಬಿತ್ತು ಆಲೆ ಕಣ್ಣು, ಏನೇನು ಮಾಡವಳೆ ಅಂತ ನೋಡ್ತಾವಳೆ. ತಕೊಬತ್ತೀನಿ ಹೋಗಕ್ಕ, ಕೂತಿರು, ಅಲ್ಲಿಗೆ ತಕೊಬತ್ತೀನಿ. ಊಟ ಎಲ್ಲ ಎಲ್ಲರಿಗೂ ಒಟ್ಟಿಗೆ ತಕೊಬಂದು ಇಟ್ರೆ ಆಯ್ತದ ಅಲ್ಲಯ್ಯ, ಒಬ್ಬೊಬ್ರಿಗೆ ಏನು ಒಂದೊಂದ್ಸತಿ ಹಾಕ್ಕೊಡೋದು. ಹ್ಞೂ ಮಲ್ಲಿ ನೋಡ್ತಾ ಇದ್ದೀನಿ ಅಂತ ಹೆಂಗಂತಾಳೆ ನೋಡು. ಹಾ ಸರಿ ಆಯ್ತು, ತಕಬಾ. ಆದ್ರೂ ಭಾರಿ ಅಡುಗೆ ಮಾಡಿದ್ಯಾ ಇವತ್ತು, ಸಾಮಾನೆಲ್ಲಿತ್ತು? ಅಪ್ಪ ತಗೊಬಂದು ಕೊಡ್ತು, ಅಲ್ಲಿ ಇಸ್ಕ ಬಂತಂತೆ ಕಡವ, ಅದಕ್ಕೆ ತಗೊಬಂದು ಕೊಡ್ತು ಮಾಡಿದ್ದೆ. ಓ, ಅಳಿಯ ಮಗಳು ಮನೆಗೆ ಬಂದವ್ರೆ ಅಂತ ಕಡ ಇಸ್ಕ ಬಂದೈತೆ ನಮ್ಮಪ್ಪ. ಹ್ಞೂ ನೋಡ್ದಾ? ಹ್ಞೂ ಸರಿ ಆಯ್ತು, ನಾನು ಆಚೆ ಕಡೆ ಕೂತಿರ್ತೀನಿ, ಬಿರ್ಬಿರ್ನೆ ಅನ್ನ ಆದ್ಮೇಲೆ ತಕಪ್ಪ ಈಚೆಗೆ. ಹ್ಞೂ ಸರಿ ಕನಕ, ಆಯಿತು. ಗೌರಿ, ನೀನು ಒಬ್ಬಳೇ ಅಡುಗೆ ಮಾಡ್ತಾ ಇದೀಯಾ? ಯಾಕೆ ನಿಂಗಮ್ಮ ಬರ್ಲಿಲ್ವೇ? ಇಲ್ಲ ಕಂತ ಬಾರಕ, ಅವಳು ಯಾವಾಗ ಬರ್ತಾಳೆ? ಅವಳು ಯಾವತ್ತರ ಅಡುಗೆ ಕೆಲಸ ಮಾಡಿರೋದು ನೀನು ನೋಡಿದೀಯೇ? ಮೆಲ್ಲ ಕುತ್ಕೊಳಕ, ನಿನಗೆ ಬಸ್ರಿ ಒಂಚೂರು ಹಿಂದಕ್ಕೆ ಕುತ್ಕೋ, ಹೊಗೆಗೆ ತಾಕತ್ತು ಬೆಂಕಿ ಈ ಕಡೆಗೆ ಐತೆ. ಇಲ್ಲ ಕಂತ ಹಾಕು, ನಾನು ಹಿಂದಕ್ಕೆ ಕೂತಿದ್ದೀನಿ. ಏನು ನಾನು ಮಾಡದೇ ಇರೋದು ಅಡುಗೆನೇ.
ಅದು ದಿಟ್ವಯ್ಯ, ಮೊದಲೆಲ್ಲ ಅಡುಗೆ ಮನೇಲಿ ನಾನು ನೀನು ಇಬ್ಬರು ಇರಿವ ಜೊತೆಲೇ ಅಡುಗೆ ಮಾಡ್ತಿದ್ದೆ ಕಣೆ, ಅಲ್ವೇನೆ ಅಕ್ಕ? ಇವಾಗ ನಾನು ಒಬ್ಬಳೇ ಆಗ್ಬಿಟ್ಟಿದ್ದೀನಿ, ಎಲ್ಲನೂ ನಾನು ಒಬ್ಬಳೇ ಮಾಡ್ಬೇಕು ಕಣೆ. ಯಾಕೆ ನಿಂಗಮ್ಮ ಏನು ಮಾಡ್ತಾಳೆ? ಅವಳು ಬರಕ್ಕಿಲ್ವೇ ನಿನ್ ಕೆಲಸ ಮಾಡುವಾಗ ಜೊತೆಗೆ? ಮೊದಲೇನೋ ನಾನು ನೀನು ಇಬ್ರು ಒಟ್ಟಿಗೆ ಮಾಡ್ಕೊಳ್ಳಿವು, ಅವಳು ಊರು ಸುತ್ಕೊಂಡಿರೋಳು. ಈಗ ನಾನು ಮದುವೆಯಾಗಿ ಹೋದ್ಮೇಲೆ ಅರವ ನೀನು ಒಬ್ಳೆ ಮಾಡ್ತೀಯ ಅಂತ ಬಂದು ಮಾಡ್ಕೊಡ್ಬಾರ್ದೆ? ಇದು ನೋಡ್ಕೊಂಡು ಅವನು ಸುಮ್ಮನಿರ್ತಾಳೆ. ಅಯ್ಯೋ ಅವ್ವ ಹೇಳಿದ್ರೆ ನನಗೆ ಬೈತಾಳೆ ಕನಕ. ಬಿಡು, ಅವಳು ಏನಾರ ಮಾಡ್ಕೊಳ್ಳಿ, ನೀನೇನು ಮಾಡ್ತೀಯ ಮನೇಲಿ ಮಾಡು, ನೀನಿರೋದು ಯಾಕೆ ಅಂತ ಬೈತಾಳೆ ಕಣೆ ಅಕ್ಕ. ಅದಕ್ಕೆ ನಾನು ನೀನು ಯಾವಾಗ ಬರ್ತೀಯೋ ಅಂತ ಕಾಯ್ತಿದ್ದೆ. ನೀನು ಹೋದ್ಮೇಲೆ ನಂಗೆ ಮಾತಾಡೋಕ್ಕೂ ಯಾರು ಜೊತೆ ಇಲ್ಲ ಕನಕ, ಯಾರು ಕೊಟ್ಟು ಮಾತಾಡೋಣ ಹೇಳು ನಾನು. ಹೌದೇ ಅವ್ವ ಇನ್ನೂ ಈ ಬುದ್ಧಿ ಬಿಟ್ಟೇ ಇಲ್ವಾ? ನಾನೇನೋ ನನ್ನ ಮದುವೆ ಆಗಿ ಹೋದ್ಮೇಲಾದ್ರೂ ಅವು ಸರಿ ಹೋಯ್ತಾಳೆ ಅನ್ಕೊಂಡಿದ್ದೆ. ಇನ್ನೂ ಅವಳನ್ನ ಮುದ್ದು ಮಾಡೋದೇ ಬಿಟ್ಟೇ ಇಲ್ಲ ಅವ್ವ. ಎಳೆ ಮಗಿನಂಗೆ ಬರೀ ಅವಳ ಒಬ್ಬಳನ್ನೇ ಮುದ್ದು ಮಾಡ್ಕೊಂಡು ಕೂತಿರ್ತದೆ. ನಾವ್ಯಾರು ಮಕ್ಕಳಲ್ವೇ? ಏನಕ್ಕ ಏನು ಮಾಡೋದು ಹೇಳು? ನಾವು ಏನು ಹೇಳಿದ್ರು ಕೇಳೋಕ್ಕಿಲ್ಲ ಅವ್ವ. ಅದೇ ಅವಳು ಏನಾರ ಹೇಳ್ಬಿಟ್ರೆ ಅದೇ ನಿಜ ಅನ್ಕೊಬಿಡ್ತದೆ. ಅವಳು ಸುಳ್ಳು ಹೇಳಿದ್ರು ನಿಜ ಅನ್ಕೋತದೆ ಕನಕ. ಅದೇ ನಂಗೆ ಬೇಜಾರು. ಮಾದೇಶ ಇಲ್ವೇ? ಮಾದೇಶಂಗೆ ಹೇಳು, ಅವನೇನು ಮಕ ನೋಡೋಕ್ಕಿಲ್ಲ, ಬೈತಾ ಇರ್ತಾನೆ. ಅವ್ನಿಗೆ ಹೇಳು, ಏನಾರ ಬಂದರೆ ಮಾಡಿದರೆ ಕೆಲಸ ಮಾಡಲಿಲ್ಲ ಅಂದರೆ ಅವ್ನಿಗೆ ಹೇಳು. ಅಯ್ಯೋ ಮಾದೇಶಣ್ಣ ಇದ್ದಾಗ ಅವಳು ಮನೇಲೇ ಇರೋಕ್ಕಿಲ್ಲ ಕನಕ, ಬರೀ ಊರು ಸುತ್ತಾಳೆ ಆ ಗೆಳತಿರ ಜೊತೆಯ. ಅವರು ಅದು ಏನು ಮಾಡ್ತಿರ್ತಾರೋ ಏನೋ, ಮನೇಲಿ ಕೆಲಸ ಇರೋಕ್ಕಿಲ್ವೋ ಏನೋ ಕನಕ. ಒಂದಿಬ್ರು ಜ ಗೆಳತಿಯರ ಜೊತೆ ಹಾಕಬಿಟ್ಟವಳೆ, ಊರು ತಿರಿಕಂಡು ಬರ್ತಾಳೆ. ಅವನಿದ್ದಾಗ ಇರೋಕ್ಕಿಲ್ಲ. ಅವನಿದ್ದಾಗ ಏನಾರ ಇದ್ದರೆ ಮಾಡಲಿಲ್ಲ ಅಂದರೆ ಅವ್ನು ಬೈತಾನೆ. ಅವಾಗ ಅವ್ವ ಏನೋ ಒಂದು ಹೇಳಿ ಬಾಯಿ ಮುಚ್ಚಿಸ್ತದೆ. ನಮ್ಮ ಅವ್ವಂದೇ ಜಾಸ್ತಿ ಆಗಿರೋದು, ಇಲ್ಲ ಅಂದ್ರೆ ಒಂದು ಸ್ವಲ್ಪ ಬಕ್ತಾಳೆ ಅವಳು. ಅವಳು ಹೇಳಿದ್ಕೆಲ್ಲ ನಮ್ಮವ್ವ ಹ್ಞೂ ಹ್ಞೂ ಅಂತ ಹೂಗುಟ್ಕೊಂಡು ಅವಳು ಹೇಳಿದ್ದೇ ಸರಿ ಅಂತಾಳಲ್ಲ, ಅದಕ್ಕೆ ಅವಳು ಏನು ಮಾಡಿದ್ರು ನಡೀತದೆ ಅನ್ಕೊಬಿಟ್ಟವಳೆ. ಏನು ಮಾಡೋಕ್ಕಾಯ್ತದೆ ಬಿಡು, ಮುಂದೊಂದು ದಿನ ಅವಳಿಗೆ ಗೊತ್ತಾಯ್ತದೆ. ಏನೋ ನಮ್ಗೆ ಇವತ್ತೊಂಚೂರು ಕಷ್ಟ ಆಗ್ಬೋದು, ಆದರೆ ಹೋದ ಮನೇಲಿ ಕೊಟ್ಟ ಜಾಗದಲ್ಲಿ ನೆಮ್ಮದಿಯಾಗಿರೋಕೆ ಇವೆಲ್ಲನೂ ಚೆನ್ನಾಗಿ ಕಲ್ತ್ಕೊಂಡಿರ್ಬೇಕನವ. ನಿನಗೂ ಮುಂದಕ್ಕೆ ಒಳ್ಳೇದಾಯ್ತದೆ, ಸುಮ್ಮನಿರು. ಅವಳು ಮಾಡ್ದಿದ್ರೆ ಗೊತ್ತಾಯ್ತದೆ ಅತ್ತೆ ಮನೆಗೆ ಹೋದಾಗ ಹೆಂಗೆ ಅಂತ. ನಾನು ಆಟೆಲ್ಲ ಮಾಡಿ ನನಗೆ ಅನ್ಬಾರ್ದು ಅಂದು ಮಾಡಬಾರ್ದು ಮಾಡಿ ಈಚೆ ಕಳಿಸಿದ್ರು. ಇನ್ನು ಏನು ಮಾಡದೆ ಏನು ಕಲಿದ ಊರು ತಿರ್ಕೊಂಡಿರೋ ಇವಳನ್ನ ಸುಮ್ಮನೆ ಬಿಟ್ಟರೆ. ಇನ್ಮೇಕೆ ನಾನು ಇಲ್ಲೇ ಇರ್ತೀನಲ್ಲ, ನಾನು ನಿನ್ಗೆ ಹೊಸಿ ಸಹಾಯ ಮಾಡ್ತೀನಿ ಬಿಡು. ನಾನು ಎಲ್ಲನೂ ಮಾಡ್ಕೊಡ್ತೀನಿ, ನೀನು ಎಷ್ಟಾಯ್ತದಷ್ಟು ನೀನು ಮಾಡು, ಮಿಕ್ಕಿದ್ದೆಲ್ಲ ನಾನು ಮಾಡ್ಕೊಡ್ತೀನಿ, ನೀನೇನು ಯೋಚನೆ ಮಾಡಬೇಡ. ಏ ಬೇಡ ಕಣ್ ಬಿಡಕ್ಕ, ನೀನು ಬಂದಲ್ಲ ಆಟೆ ಸಾಕು ನನಗೆ. ಯಾರು ಮಾತಾಡೋಕೆ ಸಿಕ್ಕಿದ್ರೆ ಸಾಕಾಗಿತ್ತು ನನಗೆ. ಒಬ್ಬಳೇ ಒಂಟಿ ಗೋಬೆ ಹಂಗೆ ಬರೀ ಕೆಲಸ ಮಾಡಿ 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 ಸಾಕಾಗೋಗಿತ್ತು. ನೀನು ಬೇರೆ ಬಸ್ಸಿ, ನೀನೇನು ಮಾಡಬೇಡ, ನಾನು ಮಾಡ್ಕೊತೀನಿ, ಜೊತೆಯಾಗಿರು ಸಾಕು. ಆದರೂ ಅಕ್ಕ ನೀನು ಜಗಳಾಡ್ಕೊಂಡು ಬಂದಿದ್ದು ಬೇಜಾರಾಗೈತಿ ಕಣೆ, ಆದರೆ ನಮ್ಮ ಮನೇಲಿ ಇರ್ತೀಯ ಅನ್ನೋದೇ ನನಗೆ ಭಾರಿ ಖುಷಿ ಕಣೆ ಅಕ್ಕ. ಏನು ಮಾಡೋದು, ನಾವೇಟೇ ಸಮಾಧಾನವಾಗಿದ್ರು ಜಗಳ ತೆಗ್ದಾಗ ಜಗಳಾಡ್ಕೊಂಡು ಬರಲೇಬೇಕಾಯ್ತು. ಏನು ಮಾಡೋಕ್ಕಾಗಿಲ್ಲ, ನೋಡೋಣ ಎಷ್ಟು ದಿನ ಆಯ್ತದ ಅಷ್ಟು ದಿನ. ಅಪ್ಪ ಅವಂಗು ಭಾರವಾಗಿ ಇಲ್ಲೇ ಇರೋಕೆ ನನಗೂ ಆಗಕ್ಕಿಲ್ಲ ಕಣೆ. ನಿಮ್ಮ ಬಾವಂಗೆ ಏನಾರ ಒಂದು ಕೆಲಸ ಗಿಲ್ಸ ಏನಾರ ಒಂದು ಕೈ ಹಿಡಿತಿದ್ದಂಗೆ ನಾವು ಇಲ್ಲೇ ಒಂದು ಪ್ಯಾಟೆಲ್ ಮನೆ ಮಾಡ್ಕೊಂಡು ಹೋಗ್ಬಿಡ್ತೀವಿ ಪಕ್ಕದಲ್ಲಿ, ನೆಮ್ಮದಿಯಾಗಿರ್ಬೋದು. ಹ್ಞೂ ಕಣಕ್ಕ, ಈ ಹಳ್ಳೀಲಿ ಎಲ್ಲಿ ಕೆಲಸ ಸಿಗ್ತದೆ? ಆದ್ರೂ ಯಾವ್ದಾರ ಒಂದು ಕೆಲಸ ಸಿಕ್ಕಿದ್ರೆ ಒಳ್ಳೇದೇ. ಯಾಕೆಂದರೆ ಇವತ್ತೇನೋ ಅಪ್ಪಿಸ್ಕೊ ಬಂದವನೇ, ಊಟ ಅಡುಗೆ ಎಲ್ಲ ಏನು ತೊಂದರೆ ಇಲ್ದಂಗೆ ಆಯ್ತೈತಿ. ನಾಳೆಗೆ ಏನು ಅನ್ನೋದೇ ಚಿಂತೆ ಕಣೆ ಅಕ್ಕ. ಇವಾಗ ತಿಂದರೆ ರಾತ್ರಿಗೆ ಇರೋಕ್ಕಿಲ್ಲ, ರಾತ್ರಿಗೆ ತಿಂದರೆ ಬೆಳಗ್ಗೆಗಿರೋದಿಲ್ಲ ಕಣೆ ಅಕ್ಕ.
ಅದರಲ್ಲೂ ಬೆಳೆದಿದ್ದ ಬೆಳೆನೆಲ್ಲ ಈ ದೊಡ್ಡಪ್ಪ ತಗೊಂಡು ಮಿಕ್ಕಿದ ಅಪ್ಪಂಗೆ ಕೊಡ್ತದೆ. ಈ ಅಪ್ಪಂಗೆಲ್ಲ ಗೊತ್ತು ಕಣೆ ಅಕ್ಕ, ಆದರೂ ಅಪ್ಪ ಏನು ಮಾತಾಡೋಕ್ಕಿಲ್ಲ. ಅಣ್ಣ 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 ಅಂತಾನೆ. ಅವ್ವ ಹೇಳಿ ಹೇಳಿ ಸಾಕಾಯ್ತು. ಏನಾರ ಜಾಸ್ತಿ ಮಾತಾಡಿದರೆ ಅವನ್ನ ಹಿಡ್ಕೊಂಡು ಹೊಡಿತಾನಪ್ಪ. ಏನು ಮಾಡೋಣ ಹೇಳು? ಹ್ಞೂ, ನನಗೂ ಗೊತ್ತು ಕಣಾಕು. ಈ ದೊಡ್ಡಪ್ಪ ಕೊನೆ ಉಳಿದಿರೋದು ಪಳೆದಿರೋದು ಒಂಚೂರು ಇರ್ತದಲ್ಲ, ಅದನ್ನ ಕೊಟ್ಟು ಕಳಿಸದೆ. ನಮ್ಮಪ್ಪ ಅದನ್ನೇ ಇಸ್ಕೊಂಬರ್ತದೆ. ಮನೆ ತುಂಬ ಜನ ಇದ್ದೀವಿ, ಅದು ಎರಡು ದಿನಕ್ಕೂ ಬರೋಕ್ಕಿಲ್ಲ. ಆಮೇಲೇನು ಅಪ್ಪ ಅಪ್ಪನ ಪಾಡಿಗೆ ಹುಡ್ಕೊಂಡು ಮನೇಲಿ ಇರ್ತದೆ. ಅವ್ವ ಒಬ್ಳು ಬಡ್ದಾಡ್ತಾಳೆ. ಏನು ಮಾಡೋಣ, ಈ ದೊಡ್ಡಪ್ಪನ ಬುದ್ಧಿನೇ ಹಂಗಲ್ವ, ಮೊದ್ಲಿಂದಲೂ ಇದೆ ಹಣ ಬರಲ್ವೇನೆ. ಹ್ಞೂ ಕಂತ ಹಾಕಕ್ಕ ಏಟ್ ಮಾತಾಡಿದ್ರು ಆಟಯ್ಯ, ಇದೇನು ಬದ್ಲಾಗಕ್ಕೆ ವಿಷಯ ಅಲ್ಲಕಂತ ಬಿಡು. ಏನು ಮಾಡೋಣ? ಹ್ಞೂ ನಡಿ, ಅಡುಗೆ ಆಗದೆ ಊಟಕ್ಕೆ ಹಾಕೊಡ್ತೀನಿ. ಏಟ್ ಮಾತಾಡಿದ್ರು ಆಟಕ್ಕಂತೆ. ಪಾಪ ನಿನ್ನೆಯಿಂದ ಸರಿಯಾಗಿ ತಿಂದಿಲ್ವಂತೆ, ಅವ್ವ ಹಂಗಂತಿತ್ತು. ಬಸ್ರಿ ಬೇರೆಯಾ, ನಡಿ ಊಟಕ್ಕೆ ಹಾಕೊಡ್ತೀನಿ, ತಿನ್ನಿವಂತೆ. ಹೊಟ್ಟೆ ತುಂಬ ತಿಂದ್ಬಿಟ್ಟು ಒಂದು ಗಳಿಗೆ ಸುಧಾರಿಸ್ಕೊ, ನಾನು ಕೆಲಸ ಎಲ್ಲನೂ ಮಾಡ್ಕೊತೀನಿ, ನೀನೇನು ಯೋಚನೆ ಮಾಡಬೇಡ.
ತೊಪ್ಪಿ ತೊಪ್ಪಿ, ಏಯ್ ತೊಪ್ನಮ್ಮ, ಎಲ್ಲಿದೀಯಾ?
ಅದ್ಯಾಕೆ ಅಂಕುಕ ಬತ್ತೈತೀರಾ? ಇಲ್ಲ ಇವನಿ, ಏನು ವಿಷಯ ಹೇಳಿ?
ಏನಿಲ್ಲ, ಅವಳು ಏನು ನಿಂಗಮ್ಮ ಗೆಳತಿ ಜೊತೆ ಬರೀ ಊರು ಸುತ್ತಾನೆ ಇರ್ತಾಳೆ, ನೀನೇನು ಕೇಳಕ್ಕಿಲ್ವೇ? ಪುಟ್ಟಿಗೆ ಹೆಂಗೆ ಕೆಲಸ ಕೊಡ್ತೀಯಾ ಹಂಗೆಯಾ ಅವಳಿಗೂ ಹೊಸಿ ಮನೇಲಿ ಕೆಲಸ ಕೊಡು, ಆಗ ಸುಮ್ಮನಿರ್ತಾಳೆ. ಇಲ್ಲ ಅಂದ್ರೆ ಬರೀ ಮ ಗೆಳತಿರ ಜೊತೆ ಊರು ಸುತ್ತದೇ ಆಗೋಯ್ತದ ಅವಳ್ದು.
ಏ ಇಲ್ಲ ಕಂತ ಹಾಕ್ರಿ, ಈಗೆಲ್ಲ ಹೋಯ್ತು ಕಂತೆ. ಇಟ ತನಕ ಮಲ್ಲ ಇತ್ತು, ಅದು ಇದು ಕೆಲಸ ಮಾಡ್ಕೊಂಡಿತ್ತು, ಈಗೆಲ್ಲ ಹೋಯ್ತು. ಯಾಕೋ ಗೆಲ್ತೀರೇನೋ ಕರೆದಿರ್ಬೇಕು, ಅದಕ್ಕೆ ಹೋಗೋಳು ಚೊಕ್ಕ ಬರ ಗಿಕ್ಕ ಬರ ಆಡಕ್ಕೆ ಬತ್ತಳ ಹಾಕಿ.
ಅದು ಬಿಡು, ಬೆಳಗ್ಗೆ ಅನಯ ಸಿಕ್ಕಿದ್ದ, ಕೇಳ್ದ ಏನೋ ಅಳಿಯ ಮಗಳು ಬಂದವ್ರಂತೆ ಅಂತ ಹೇಳ್ದೆ. ಅದಕ್ಕೆ ಸರಿ ಆಯಿತು ಬಸ್ರಿ ಅಂತೀಯಾ, ಅಕ್ಕಿ ಗಿಕ್ಕಿ ಏನಾರು ಬೇಕಾದ್ರೆ ಬಂದು ಇಸ್ಕೋಗಿ, ಮನೇಲಿ ಏನಾರು ಸಾಮಾನು ಇಲ್ಲ ಅಂದರೆ ಬಂದು ತಗೊಂಡೋಗಿ ಮಾಡಿಕೊಡಿ ಅವ್ರಿಗೆ, ಪಾಪ ಬಸ್ರಿ ಅಂತೀಯ ಅಂತ ಹೇಳವ್ನೆ. ಅದಕ್ಕೆ ಏನಾರ ಸಾಮಾನು ಇಲ್ಲ ಅಂದರೆ ಏನಾರು ಬೇಕಾದ್ರೆ ಹೋಗು, ಅಣ್ಣನ ತಮ್ಮ ಇಸ್ಕೊಬರೋಗು, ಹೋಗೋದೇನು ಬೇಕೋ ತಗೊಬರೋಗು ಹೇಳವ್ನೆ.
ಅಯ್ಯೋ, ಈ ಮುಂಡತ್ಗೆ ಏನು ಗೊತ್ತು, ಅವ್ರ ಅಣ್ಣ ಹಂಗೆ ಅಂದ ಅಂತ ಈ ಮುಂಡತಕ್ಕೆ ಈ ಟಗ್ಲ ಆಗ್ಬಿಟ್ಟೈತೆ. ಅವ್ರ ಅಣ್ಣ ಮೊದಲೇ ಅವ್ನ ಕಣ್ ಸರಿ ಇಲ್ಲ, ಊರಲ್ಲೆಲ್ಲ ಹೆಂಗಸ್ರೆಲ್ಲ ನನ್ನರಯ್ಯ ಅಂತಾನೆ. ಅವನ್ ತ ಹೋಗಿ ಈಸ್ಕೊಬರೋದಲ್ಲ, ಅವನ ಮನೆಗೆ ಕಾಲಿಡಕ್ಕೂ ನಂಗೆ ಮನಸ್ಸು ಬರೋಕಿಲ್ಲ. ಗೊತ್ತಿದ್ದು ಗೊತ್ತಿದ್ದು ಬಂದು ಬಂದು ಹೇಳ್ತಾನೆ ನೀವು. ಏನು ಮಾಡೋಣ, ಇವತ್ತು ಒಡ್ಸ್ಕೊಳ್ಳೋದೈತೇನೋ, ಒಡ್ಸ್ಕೊಳ್ಳೋದ ಇನ್ನೇನು ಮಾಡೋಕ್ಕಾಯ್ತದೆ. ಈಟ್ ವಯಸ್ಸಾದ್ರು ಅವ್ನ ಚಪ್ಪಲ ಮಾತ್ರ ಕಮ್ಮಿ ಆಗಿಲ್ಲ. ಅವ್ನು ತಕೋಗಿ ನಾನು ಇಸ್ಕೊ ಬರ್ಬೇಕಂತೆ. ಇಲ್ಲ ಕಣಿ, ನಾನು ಹೋಗಲ್ಲ. ನಾನು ಯಾವಾಗ ಹೋಯ್ತೀನಿ ಅಲ್ಲಿಗೆ? ನಾನು ಅಲ್ಲಿ ಕಾಲಿಡಕ್ಕಲ್ಲ ಅಂತ ನಿಮಗೆ ಗೊತ್ತಲ್ವೇ? ನೀವು ಹೋಗಿ ಇಸ್ಕೊ ಬರೋಗಿ, ನಾನು ಹೋಗಲ್ಲ.
ಅಲ್ಲ, ನಿನ್ನ ದಿಮಾಕ್ ನೋಡು, ಪಾಪ ಅವ್ನು ಬಸ್ರಿ ಹೆಣ್ಮಗಳು ಮನೆಗೆ ಬಂದವಳು, ಉಪವಾಸ ಕೆಡಬೇಡಿ ಅಂತೇಳಿ ಬಂದು ಇಸ್ಕೋ ಹೋಗಿ ಅಂದ್ರೆ ನಾನು ಹೋಗಿಲ್ಲ ಅಂತೀಯ. ಏನು ದಿಮಾಕ್, ಏನೂ ಹಾಕ್ಲ, ಹೋಗಿ ಇಸ್ಕೊಬರೋ. ಇದಕ್ಕೆ ಮತ್ತೆ ಬಿಡೋದು ನಾನು ಅದೇ ನಿನಗೆ.
ಇಲ್ಲ ಕಣಿ, ನಾನು ಹೋಗೋಕ್ಕಿಲ್ಲ. ಹೋಗಲ್ಲ ಅಂದಮೇಲೆ ಹೋಗಲ್ಲ. ಬೇಕಾದ್ರೆ ಇಸ್ಕೊ ಬನ್ನಿ, ಬೇಡ ಅಂದ್ರೆ ಬಿಡಿ, ಬೇಕಾದ್ರೆ ನೀರು ಕುಡ್ಕೊಂಡಿರ್ತೀವಿ. ನಾನು ಮಾತ್ರ ನಿಮ್ಮ ಅಣ್ಣನ ತಕೋ ಹೋಗಿ ಕೇಳಕ್ಕಲ್ಲ.
ಇಲ್ಲ ನಿನ್ನ ಅದಕ್ಕೆ ಮತ್ತೆ ನಾನು ನಿಂಗೆ ಕೊಡೋದು ಅದೇ. ಹೆಂಗೆ ಹಿಂತಿರುಗಿ ಮಾತಾಡ್ತೀಯ ನೋಡು. ನಮ್ಮ ಅಣ್ಣ ಹೇಳೋದು ಕರೆಕ್ಟಯ್ಯ, ನೀನು ಹೆಂಡ್ತೀಯ ಸರಿಯಾಗಿ ಒದೆ ಕೊಟ್ಕೊಂಡು ಸರಿಯಾಗಿ ಇಟ್ಕೊಂಡಿಲ್ಲಕಲ್ಲ, ನೀನು ತಲೆ ಮೇಲೆ ಕೂರ್ಸ್ಕೊಂಡಿದ್ದೀಯಾ ಅಂತ ಬೈತಾನೆ. ಸುಮ್ಮನೆ ಹೇಳಕ್ಕಿಲ್ಲ ಅವನು, ಇವೆಲ್ಲ ಗೊತ್ತಿದ್ದೇ ಹೇಳೋದು ಮತ್ತೆ ಅವನು.
ನಾನು ಮಾತಾಡ್ತಾನೆ ಇದ್ದೀನಿ, ಎತ್ತಕೊಯ್ತಾ ಇದೀಯ ನೀನು?
ಅಯ್ಯೋ ಬುಡಿ, ಇದ್ಯಾಕೆ ಹಿಂಗೆ ತಲೆ ಕೂದಲು ಬಗ್ಗಿಸ್ಕೊಂಡು ಹಿಡ್ಕಂದ್ರಿ? ಬುಡಿ, ಹೊಡಿಬೇಡಿ ಕನ್ನಿ, ನನಗೂ ವಯಸ್ಸಾಗಿದೆ, ತಡಿಯೋಕ್ಕಾಗಲ್ಲ. ಏನು ಹಂಗೆ ಹೊಡಿತೀರಾ? ಪದೇ ಪದೇ ನಿಮ್ಮ ಅಣ್ಣನ ಮಾತು ಕೇಳ್ಕೊ ಬಂದು ಬಂದು ಹೊಡಿತೀರಲ್ರಿ. ಕುಡಿದು ಬಂದರೂ ಹೊಡಿತೀರಾ, ನಿಮ್ಮ ಅಣ್ಣ ಏನಾರ ಹೇಳ್ ಕಳ್ಸಿದ್ರು ಹೊಡಿತೀರಾ. ನಾನಾಗೋದಕ್ಕೆ ಈಟ್ ವರ್ಷ ಆದರೂ ನಿಂತ ಸಂಸಾರ ಮಾಡ್ಕೊಂಡಿದ್ದೀನಿ. ಬೇರೆ ಯಾವಳಾರ ಆಗಿದ್ರೆ ಇಟ್ಟೊತ್ತಿಗೆ ಯಾವನ್ ಕುಟಾರ ಹೋಗಿರೋಳು.
ಇಲ್ಲ, ನಿನ್ನ ಬಾಯಿಗೆ ಬಂದಂಗೆ ಮಾತಾಡ್ತೀಯ. ಅವ್ನು ಕರೆದಿದ್ಯಾಕೆ? ನೀನು ಮಾತಾಡೋದೇನು? ಹಾಂ, ನೀನು ಹಾಂ ಏಟ್ ಹೊಡಿಯೋದ ನಿನಗೆ? ಏಟ್ ಹೊಡೆದ್ರು ಅಷ್ಟೇ ಎಲ್ಲ ಮೈ ಏನು ಬೆಂಡ್ ಗಿಂಡ್ ಆಗೈತೋ ಹೆಂಗೆ? ನನಗೆ ನನಗೆ ಹಾಕಲ್ಲ ಹಾಕಲ್ಲಕಂತ ಇವಳನ್ನ ಬಗ್ಸೋದು ಭಾರಿ ಕಷ್ಟ. ಏಟ್ ಹೊಡೆದ್ರು ನನಗೆ ಮೈ ಕೈ ನೋವು ಬರ್ತದೆ ಹೊರತು ಇವಳಿಗೆ ಮಾತ್ರ ಏನೂ ಹಾಕಲ್ಲ.
ಅಪ್ಪ ಅಪ್ಪ ಬಿಡ, ಅದಕ್ಕೆ ಹೊಡಿತೀಯ ಅವನ್ನ? ಅದಕ್ಕೆ ಹೊಡಿತೀಯ ಬಿಡ. ಏನ್ ವಯಸ್ಸಾದು, ಏನ್ ಹಿಂಗ್ ಹೊಡಿತೀಯಲ್ಲ? ತೆಗೆ ತೆಗೆಯಪ್ಪ, ತೆಗೆ. ಇತ್ತಾಗ ಬಾ ಹೇಳ್ತೀನಿ, ಇತ್ತಾಗ ಬಾ ನೀನು. ನೀನು ಈ ಕಡೆಗೆ ಬರವ.
ಇವಳನ್ನ ಇರು, ಇವಳಿಗೊಂಚು ಬುದ್ಧಿ ಕಲಿಸ್ತೀನಿ. ಭಾರಿ ಎಂಟೆ ಆಗ್ಬಿಟ್ಟೈತಿ ಇವಳ್ದು. ಎಲ್ಲ ಕೊಬ್ಬು ಕೊಬ್ಬು, ಮೈ ತುಂಬ ಬರೀ ಕೊಬ್ಬು ತುಂಬ್ಕೊಬಿಟ್ಟವಳೆ.
ಹ್ಞೂ, ಕೊಬ್ಬು ತುಂಬ್ಕೊಂಡಿದ್ದೀನಿ ಕೊಬ್ಬ. ಹೊಟ್ಟೆ ತುಂಬ ಊಟ ಹಾಕಕ್ಕಾಗ್ತೋದ್ರು ಪರವಾಗಿಲ್ಲ, ತಿಂದು ತಿಂದು ಕೊಬ್ಬು ತುಂಬ್ಕೊಳಕ್ಕೆ ಭಾರಿ ಮೂರೊತ್ತು ಹೊಟ್ಟೆ ತುಂಬ ತಂದಾಕ್ತಾ ಇದೆಯಾ ನೋಡು ಹೆಂಡತಿ ಮಕ್ಳು ಅಂತ. ಹೆಂಡತಿ ಮಕ್ಳಿಗೆ ಏನ್ ಮಾಡ್ತಾವ್ರಂತ ಚಿಂತೆ ಇಲ್ಲ. ನಿನ್ ಪಾಡಿಗೆ ನೀನು ಹೋಯ್ತೀಯ, ಬತ್ತೀಯ, ಕುಡ್ಕತೀಯ, ಆ ನಿಮ್ಮ ಅಣ್ಣ ಹೇಳ್ದ ಕೇಳ್ಕೊಬಂದು ಹಿಂಗೆ ಹೊಡಿತೀಯ. ಇದು ಬಿಟ್ರೆ ಮನೆ ಮೇಲೆ ಏನಾರು ಜವಾಬ್ದಾರಿ ಐತೆ? ನಾನು ಕೂಲಿ ಹೋಗಿ ಮಾಡಿ ಮಕ್ಕಳು ನೋಡ್ಕೊಂಡು ನಾನು ಒದ್ದಾಡ್ತಾ ಇದ್ದೀನಿ. ಬೆಳೆ ಬೆಳೆ ತಗೊಂಡೋಗೆಲ್ಲ ಅವನಿಗೆ ಕೊಡ್ತೀಯ. ನಮ್ಮ ಹೊಟ್ಟೆ ಬಟ್ಟೆ ಕಟ್ಕೊಂಡು ನಾವು ಒದ್ದಾಡ್ಬೇಕು.
ಇಲ್ಲ ನಿನ್ನ ಈ ಸ್ವದೆ ಕೊಟ್ಟರು ಇನ್ನೂ ಮಾತಾಡ್ತೀಯಲ್ಲ ಹಿಂತಿರುಗಿ, ಇನ್ನು ಎಷ್ಟಿರ್ಬೇಡ ನಿಂಗೆ.
ಅಪ್ಪ ನೀನು ಹೊಡಿಯಕ್ ಹೋಗ್ಬೇಡ. ಸಣ್ಣ ಹಿಂಗೆ ಹೊಡಿತಾ ಇದ್ರೆ ಏನಾಗಬೇಡ ಅವ್ವ, ವಯಸ್ಸಾಗೈತೆ, ಏನ್ ಮೊದ್ಲಂಗಲ್ಲ. ಏನಾರ ಹೆಚ್ಚು ಕಮ್ಮಿ ಆದ್ರೆ ಏನ್ ಮಾಡ್ಬೇಕು? ಕೈ ಕಾಲು ಊನ ಆದ್ರೆ ನೀನ್ ನೋಡ್ತೀಯ ಅವನ್ನ? ಮಕ್ಳವೇ ಇನ್ನುವೆ ಎಲ್ಲ ಚಿಕ್ಕವು. ಹಾ, ನೀನೇನಪ್ಪ ನೀನು ಈಗಲೂ ಹೆಂಗ್ ಹೊಡಿತೀಯ ಹಿಡ್ಕೊಂಡು? ನನ್ಗಿದೆ ಭಯ, ನಿನ್ ನೋಡಿ ಎಲ್ಲಿ ನಿನ್ನಳಿಯನು ನಿನ್ನಂಗೆ ಎಂಟಿ ಹೊಡಿಯೋದ್ ಕಲ್ತ್ಕೊಬಿಡ್ತಾರೋ ಅಂತ. ಅವಳು ಹೋಗ್ತಿಲ್ಲ ಅಂತ ಅವಳು ತಾನೆ, ಬಿಡು, ನೀನೇ ಒಂಚೂರು ಹೋಗಿ ಇಸ್ಕೊಬರೋದು. ಇಲ್ಲ ಅಂದ್ರೆ ಬಿಡು, ನಾನೇ ಹೋಗಿ ಇಸ್ಕೊಬತ್ತೀನಿ. ಅದೇನ್ ಬೇಕು ದೊಡ್ಡಪ್ಪ ಅಂತ ಕೇಳಿ ನಾನೇ ಇಸ್ಕೊಬತ್ತೀನಿ. ಅದಕ್ಕೆ ನೀವು ಹಿಂಗ್ ಸಂದು ಜಗಳ ಆಡ್ಕೊಂಡಿರ್ಬೇಡಿ ಕಣಪ್ಪ, ಮನೇಲಿ ನೆಮ್ಮದಿ ಇರಕ್ಕಿಲ್ಲ.
ಏನ ನೀನು ಹೋಯ್ತೀಯ? ಬೇಡ ಬೇಡ, ಎಷ್ಟೇ ಆದ್ರೂ ಇನ್ನೊಬ್ರ ಮನೆಗೆ ಕೊಟ್ಮೇಲೆ ಹೆಣ್ಮಕ್ಳು ಹಂಗೆಲ್ಲ ಹೋಗಿ ಕೇಳಬಾರ್ದು. ನಾನೇ ಇಸ್ಕೊಬತ್ತೀನಿ ಬಿಡು, ಇನ್ನೇನು ಮಾಡೋಣ. ಇವಳು ಹೋಗಲ್ಲ ಅಂತಾಳೆ, ನಾನೇ ಅದೇನು ಬೇಕು ಕೇಳಿ ಇಸ್ಕೊಬತ್ತೀನಿ. ಇಲ್ಲಾಂದ್ರೆ ಮಾದೇಶಂಗೆ ಹೇಳ್ತೀನಿ, ಅವನೇನು ಕೇಳಿ ಇಸ್ಕೊಬತ್ತಾನೆ ಏನು ಬೇಕು ಅಂತ.
ಸರಿ ಆಯ್ತು ಬಿಡು, ಈಟೆ ಇಷ್ಟಕ್ಕೋಗಿ ಅವಳು ಹಿಡ್ಕೊಂಡು ಹೊಡೆದಲ್ಲ, ಸಮಾಧಾನ ಆಯ್ತಾ ಈಗ ನಿನ್ಗೆ? ಹ್ಞೂ, ಸಮಾಧಾನ ಆಗ್ದಂಗೆ ಇರ್ತದೆ. ಅವ್ರ ಅಣ್ಣ ಹೇಳ್ದಂಗೆ ಕೇಳ್ಕೊ ಬಂದು ಇಲ್ಲಿ ಕುಣಿತಾನೆ. ಅವ್ರ ಅಣ್ಣನ ಮಾತು ಕೇಳ್ಕೊಂಡು ಇವನೇನಿದೆ ಮೊದಲನೇ ಸತಿನೇ ನನ್ಗೆ ಹೊಡಿತಾ ಇರೋದು. ನಾನೇನು ಇವನ್ನ ಮದುವೆ ಆಯ್ತೀನಿ ಅಂತ ಕುಣ್ಕೊಂಡು ಮದುವೆ ಆದೆ ಅನ್ನೋಂಗೆ ಆಡ್ತಾನೆ. ನನ್ನ ಪಾಡಿಗೆ ನನ್ನ ನಮ್ಮ ಅಪ್ಪನ ಮನೆ ಆರಾಮಾಗಿದ್ದಳನ್ನ ಒತ್ಕೊಬಂದು ಮದುವೆ ಮಾಡ್ಕೊಂಡ್ರು. ಈಗ ನೋಡಿದ್ರೆ ಒಂದು ಹೊತ್ತಿದ್ರೆ ಇನ್ನೊಂದು ಹೊತ್ತಿಲ್ಲ. ಆದ್ರೂ ನಾನು ಎಲ್ಲ ಸಹಿಸ್ಕೊಂಡು ಇವನ ಜೊತೆ ಮಕ್ಕಳನ್ನ ನೋಡ್ಕೊಂಡಿದ್ದೀನಲ್ಲ, ಅದಕ್ಕೆ ಹೊಡಿಬೇಕಾದ್ದೆ ಅವನು, ಹೊಡಿಬೇಕಾದ್ದೆ ಅವನು.
ಓಹೋ, ಇದೊಂದು ಹೇಳ್ತಾಳೆ, ಓದ್ಕೊಬಂದು ಮದುವೆ ಆದೆ ಓದ್ಕೊಬಂದು ಮದುವೆ ಆಯ್ತು ಅಂತ. ನನಗೇನು ಗೊತ್ತು, ನಮ್ಮ ಅಣ್ಣ ಹೇಳ್ದ ನಾನು ಆದೆ. ಹಿಂಗಾಯ್ತದೆ ಅಂತ ಗೊತ್ತಿದ್ರಿ ಯಾವ ನನ್ನ ಮಗ ಆಯ್ತಾ ಇದ್ದ. ನಡಿ ನಡಿ. ಸರಿ ಕಣಮ್ಮ, ನಾನೊಂಚೂರು ಆ ದನಗಳನ್ನೆಲ್ಲ ಒಂದು ಎಲ್ಲಿ ಕಟ್ಟಾಕ್ಬಿಟ್ಟು ಬರ್ತೀನಿ, ಅಲ್ಲಿ ಬಿಸಿಲೆಲ್ಲವೇ. ನಾನು ಹೇಳೋಗಣ ಅಂತ ಬಂದೆ, ಈ ಲೌಡಿ ಗಲಾಟಿನೇ ಮಾಡಿಟ್ಬಿಟ್ಲು.
ಏ ನಿಂಗೆ ಯಾರು ಇವನು? ಇವನು ದಿನ ನೀನು ಮಾತಾಡಿಸ್ತೀಯ ಅಲ್ವಾ? ಇವನ ತಾನೇ ಹುಡುಕ ಬರೋದು ನೀನು ಇಲ್ಲಿಗೆ? ಹ್ಞೂ ಕಣೆ, ಇವನೇಯ ದಿನ ಬರಕ್ಕಿಲ್ವಾ ನಾನು ಇವನು ಮಾತಾಡ್ಸಕ್ಕೆ? ಏನೋ ಗೊತ್ತೇ ಇಲ್ಲ ಅನ್ನೋ ಹೊಸ್ದಾಗಿ ಕೇಳ್ತೀಯಲ್ಲ. ನೀನು ಇಲ್ಲೇ ಒಸಿ ಹೊತ್ತು ನಿಂತಿರು, ನಾನು ಹೋಗಿ ಮಾತಾಡ್ಸ್ಕೊಂಡ್ ಬರ್ತೀನಿ. ಇವನ್ನ ಪ್ರೀತಿ ಮಾಡ್ತಾ ಇರೋ ವಿಷಯ ನಮ್ಮ ಮನೇಲಿ ಯಾರಿಗೂ ಗೊತ್ತಿಲ್ಲ. ನೀನು ಯಾರಿಗೂ ಏನು ಹೇಳಕ್ ಹೋಗ್ಬೇಡ ಆಯ್ತಾ? ಇಲ್ಲೇ ಯಾರ ಬರ್ತಾರ ಅಂತ ನೋಡ್ಕೊತಾ ಇರು. ಬಿರ್ಬಿರ್ನೆ ಹೋಗಿ ಮಾತಾಡ್ಸ್ಕೊಂಡ್ ಬಂದ್ಬಿಡ್ತೀನಿ. ಅವನು ನನಗೆ ಎಷ್ಟೊತ್ತಿಂದ ಕಾಯ್ತಾವನೋ ಏನೋ. ಹ್ಞೂ ಆಯ್ತು, ಹೋಗಿ ಬೇಗ ಬಾ. ದಿನ ಇದೇ ಕೆಲಸ ಆಗೋಯ್ತು ನನಗೆ. ಯಾರು ಬರ್ತಾವ್ರ ಹೆಂಗಪ್ಪ? ಹೊಸಿ ಸುತ್ತ ನೋಡ್ಕೊಳ್ಳೋಣ. ಇವಳನ್ನ ನಂಬಕ್ಕಾಗಕ್ಕಿಲ್ಲ. ಈ ಊರಲ್ಲಿ ಯಾರು ಹೊಲ್ತಕ್ ಬರ್ತಾ ಇದ್ರ ಮೇಲೆ ಸಿಕ್ಕಾಕಬಿಟ್ರೆ ಕಷ್ಟ. ಹ್ಮ್ ಯಾರು ಕಾಣ್ತಾ ಇಲ್ಲ. ಆ ಕಡೆ ಯಾರು, ಆ ಕಡೆ ಊರವ್ರು ಯಾರೋ ಕೂತವ್ರೆ, ದೂರದಲ್ಲವ್ರೆ, ಅವ್ರಿಗೇನು ಗೊತ್ತಾಗಕ್ಕಿಲ್ಲ. ನಾ ಇಲ್ಲೇ ಮಾತಾಡ್ಕೊಂಡು ಹೋಗ್ಬಿಡೋಣ.
ಏನು ಇಷ್ಟೊತ್ಕ ಬರೋದು? ನಾನು ಅವಾಗಿಂದ ಕಾಯ್ತಾ ಇದ್ದೀನಿ, ಬತ್ತೀಯಾ ಬತ್ತೀಯಾ ಅಂತ. ಏಸೊತ್ತಿಂದ ಕಾಯ್ತಾ ಇದ್ರು, ಈಗ ಬರ್ತಾ ಇದೆಯಲ್ಲ ನೀನು.
ಅಯ್ಯೋ, ನಾನು ಮನೆಯಲ್ಲಿ ಎಲ್ಲರಿಗೂ ಕಾರಣ ಹೇಳಿ ಬರಬಾರ್ದಾ? ಬೇರೆ ಏನಾರ ನೆಪ ಹೇಳಿ ಇಲ್ಲಿಗೆ ಬಂದಿದ್ದೀನಿ. ಯಾರಿಗಾರ ಗೊತ್ತಾದರೆ ಆಟೆಯ ನಮ್ಮ ಕತೆ. ಅದಕ್ಕೆ ಇವಳನ್ನ ಹೋಗಿ ಮನೆ ತಕ್ಕೆ ಕರ್ಕೊಂಡು ಬಂದೆ ನನ್ನ ಗೆಳತಿಯ. ಅವಳು ಕರ್ಕೊಂಡು ಬರೋದಕ್ಕೆ ಈ ಸತ್ತ ಆಯ್ತವ, ನಾನೇನು ಮಾಡಲಿ?
ಸರಿ ಆಯ್ತು ಬಿಡು, ಅದಕ್ಕೆ ಯಾಕೆ ಕೋಪ ಮಾಡ್ಕೊತೀಯ? ಮತ್ತು ಏನು ಊಟ ಮಾಡಿದೆ?
ಹ್ಞೂ ಊಟ ಮಾಡ್ಕೊಂಡು ಬಂದೆ. ನಮ್ಮಕ್ಕ ಊರಿಂದ ಬಂದಿದ್ಲಾ, ಅದಕ್ಕೆ ನನ್ನ ತಂಗಿ ಅಡುಗೆ ಮಾಡಿಟ್ಟಿದ್ಲ. ಊಟ ಮಾಡ್ಕೊಂಡು ನಿನ್ನ ನೋಡ್ಕೊಂಡು ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ. ನೀನು ಇಲ್ಲಿ ನಂಗೆ ಕಾಯ್ತಾ ಇರ್ತೀಯ ಅಂತ ಗೊತ್ತಲ್ಲ, ಅದಕ್ಕೆ ದಿನಕ್ಕೊಂದ್ಸತಿನಾದ್ರೂ ನೀನು ನೋಡಲಿಲ್ಲ ಅಂದರೆ ನಂಗೆ ನಿದ್ದೆನೇ ಬರೋಕ್ಕಿಲ್ಲ.
ನನಗೂ ಆಟೆಯ, ದಿನ ನೀನು ನೋಡಲಿಲ್ಲ ಅಂದರೆ ನಂಗೆ ನಿದ್ದೆನೇ ಬರೋಕ್ಕಿಲ್ಲ.
ನಮಸ್ತೆ ಸ್ನೇಹಿತರೆ, ಈ ವಿಡಿಯೋದ ಮುಂದುವರೆದ ಭಾಗವನ್ನು ನಾನು ನಾಳೆ ಹಾಕ್ತೀನಿ. ನಾಳಿನ ಎಪಿಸೋಡಲ್ಲಿ ನೀವು ಈ ವಿಡಿಯೋ ಮುಂದುವರೆದ ಭಾಗವನ್ನು ನೋಡ್ಬೋದು. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಶೇರ್ ಮಾಡಿ. ದಯವಿಟ್ಟು ಶೇರ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ. ಹಾಗೆ ಹಳ್ಳಿಯ ಸೊಗಡು ಹಾಗೇ ಇರಲಿ ಅನ್ನೋದಕ್ಕೋಸ್ಕರ ಆ ಸೊಗಡನ್ನ ನೆನಪು ಮಾಡೋಕ್ಕೆ ನಾನು ಪ್ರತಿ ಎಪಿಸೋಡ್ನಲ್ಲೂ ಒಂದೊಂದು ಒಗಟು ಕೇಳ್ತೀನಿ ಅಂತ ಹೇಳಿದ್ದೆ. ಈ ಎಪಿಸೋಡಲ್ಲಿ ನಾನು ಕೇಳ್ತಾ ಇರೋ ಒಗಟು ಏನಪ್ಪ ಅಂತ ಅಂದರೆ, ಚಿನ್ನ ಬಿಸಾಡ್ತಾರೆ, ಬೆಳ್ಳಿ ತಿಂತಾರೆ. ಇದಕ್ಕೆ ಉತ್ತರ ನಿಮಗೆ ಗೊತ್ತಿದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಧನ್ಯವಾದಗಳು ಸ್ನೇಹಿತರೆ.